ಆತ್ಮೀಯ ಎಲ್ಲ ಶಿಕ್ಷಕ ಬಂಧುಗಳಿಗೆ ನಮಸ್ಕಾರ. ಈ ಒಂದು ಎರಡನೇ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಏನು ತೋರಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಮೊದಲನೇ ವಿಡಿಯೋದಲ್ಲಿ SATSನಿಂದ ಮಕ್ಕಳ ಹೆಸರುಗಳನ್ನು ಯಾವ ರೀತಿ ಕಾಪಿ ಮಾಡಬೇಕು ಅನ್ನುವಂಥದ್ದನ್ನು ಹೇಳ್ಕೊಟ್ಟಿದ್ದೆ. ಅದಾದ ನಂತರ ಈಗ ಮಕ್ಕಳ ಹೆಸರುಗಳನ್ನು ಹಾಕಿದ ನಂತರ ರಿಸಲ್ಟನ್ನು ಯಾವ ರೀತಿ ಎಂಟ್ರಿ ಮಾಡಬೇಕು, ಬಹಳಷ್ಟು ಜನ ಶಿಕ್ಷಕರು ಕಾಲ್ ಮಾಡಿ ಕೇಳ್ತಾ ಇದ್ದಾರೆ ರಿಸಲ್ಟನ್ನು ಎಲ್ಲಿ ಎಂಟ್ರಿ ಮಾಡಬೇಕು ಅಂತ. ಸೊ ಅದಕ್ಕಾಗಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅಲ್ಲಿ ನೋಡ್ಬೋದು, ಹೋಮ್ ಪೇಜ್ನಲ್ಲಿ ರಿಸಲ್ಟ್ ಎಂಟ್ರಿ ಅಂತ ಮಾಡಿದ ನಂತರ ಇಲ್ಲಿ ನೀವು ಕ್ಲಾಸ್ ಡೀಟೇಲ್ಸ್ಗೆ ಬನ್ನಿ. ಇಲ್ಲಿ ಪ್ರತಿ ಕ್ಲಾಸ್ ಮುಂದ್ಗಡೆ ಇಲ್ಲಿ ಗ್ರೀನ್ ಕಲರ್ನಲ್ಲಿ ರಿಸಲ್ಟ್ ಪ್ರಿಂಟ್ ಅಂತ ಇರುತ್ತೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಈ ಥರ ಒಂದು ಇದಾಗುತ್ತೆ. ಇಲ್ಲಿ ಏನು ಮಾಡಿರ್ತೀವಿ ಅಂದ್ರೆ ಮಕ್ಕಳ ಹೆಸರುಗಳನ್ನು ಹಾಕಿರ್ತೀವಿ. ಸೊ ಹಾಗಾದ್ರೆ ರಿಸಲ್ಟ್ ಎಂಟ್ರಿ ಮಾಡೋದಲ್ಲಿ ಭಾಳಷ್ಟು ಜನ ಇಲ್ಲಿ ಎಂಟ್ರಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇಲ್ಲಿ ಮಾಡ್ಲಿಕ್ಕೆ ಹೋದಾಗ ಅದೇನು ತೋರಿಸುತ್ತೆ, this sheet is password protected ಅಂತ ತೋರಿಸುತ್ತೆ. ಸೊ ತಾವು ಇಲ್ಲಿ ಹೋಗುವಂಥ ಅವಶ್ಯಕತೆ ಇಲ್ಲ. ಹಾಗಾದ್ರೆ ಎಲ್ಲಿ ಹೋಗಬೇಕು? ಹಾಗಾದ್ರೆ ರಿಸಲ್ಟ್ ಎಂಟ್ರಿ ಅಂತ ಇರುತ್ತೆ. ಸೊ ಪ್ರತಿ ಶೀಟ್ನಲ್ಲೂ ಈ ಥರ ಮೇಲ್ಗಡೆ ನಿಮಗೆ ಪ್ರತಿ ಬಾರಿ ಹೋಮ್ ಪೇಜ್ಗೆ ಹೋಗಬಾರ್ದು, ಇಲ್ಲಿಂದನೇ ಎಕ್ಸೆಸ್ ಆಗಬೇಕು ಅಂತ ಈ ಥರ ಶಾರ್ಟ್ಕಟ್ ಆಗಿ ಇಲ್ಲಿ ಬಟನ್ಗಳನ್ನು ಕ್ರಿಯೇಟ್ ಮಾಡಿದ್ದೀವಿ. ಇದನ್ನು ತಾವು ಉಪಯೋಗ ಮಾಡ್ಕೋಬಹುದು. ಸೊ ರಿಸಲ್ಟ್ ಎಂಟ್ರಿ ಅನ್ನುವಂಥ ಒಂದು ಶೀಟ್ಗೆ ಹೋಗಬೇಕು. ಹಾಗಾದ್ರೆ ಅಲ್ಲಿ ನಾವು ಹಾಕಿರ್ತಕ್ಕಂಥ ಎಲ್ಲ ಮಕ್ಕಳ ಹೆಸರುಗಳು ಇಲ್ಲಿ ಬಂದಿರ್ತವೆ, ತಾವು ನೋಡ್ಬೋದು. ಹಾಗಾದ್ರೆ ಇಲ್ಲಿ ನಾವು ರಿಸಲ್ಟನ್ನು ಎಂಟ್ರಿ ಮಾಡಬೇಕು. ಹಾಗಾದ್ರೆ ಇಲ್ಲಿ ನಾವು ಫಸ್ಟ್ FA1 ಮಾಡ್ತಾ ಇದೀವಿ ಅಂತಂದ್ರೆ ಇಲ್ಲಿ ಒಂದು ಮಗುವಿನ ಹೆಸರು, ಒಂದು ಅಂಕವನ್ನ ನಾವು ಎಂಟ್ರಿ ಮಾಡಿದಾಗ ನೋಡ್ಬೇಕು. ಇಲ್ಲಿ ನಾನು 10 ಸೆಲ್, 10 ರೋ ಮತ್ತು ಕೆಳಗೆ ಹೋಗ್ಬೇಕಾಗತ್ತೆ. ಇಲ್ಲಿ ಮತ್ತೊಂದು ಮಗುವಿನ ಒಂದು FA1 ಅಂಕವನ್ನ ಹಾಕಬೇಕಾದ್ರೆ 10 ರೋ ಕೆಳಗೆ ಹೋಗ್ಬೇಕು. ಸೊ ಅದಕ್ಕಾಗಿ ನಾನಿಲ್ಲಿ ಫಿಲ್ಟರ್ ಅಪ್ಲೈ ಮಾಡಿಟ್ಟಿದ್ದೀನಿ. ಸೊ ಯಾವ ಪರೀಕ್ಷೆಯ ಅಂಕಗಳನ್ನು ಎಂಟ್ರಿ ಮಾಡಬೇಕು ಅದನ್ನಷ್ಟೇ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಸೆಲೆಕ್ಟ್ ಆಲ್ ಅಂತ ಅನ್ಚೆಕ್ ಮಾಡಬೇಕು, ಹೋಗುತ್ತೆ. ಅಲ್ಲಿ FA1 ಅಷ್ಟೇ ಚೆಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡ್ಬೋದು, ಕೇವಲ ಪ್ರತಿ ಮಗುವಿನ FA1 ಮಾತ್ರ ಇಲ್ಲಿ ತಮಗೆ ತೋರಿಸುತ್ತೆ. ಸೊ ಇಲ್ಲಿ ನೀವು ಕಂಟಿನ್ಯೂ ಆಗಿ ಮಾರ್ಕ್ಸ್ಗಳನ್ನು ಹಾಕ್ತಾ ಹೋಗ್ಬೋದು. ನೋಡಿ, ಮಾರ್ಕ್ಸ್ ಹಾಕಿದ ನಂತರ ಗ್ರೇಡ್ ತಾನೇ ತಗೊಳುತ್ತೆ. ನಾನಿಲ್ಲಿ ಅಂದಾಜು ಹಾಕಿ ತಮಗೆ ತೋರಿಸ್ಕೊಡೋ ಉದ್ದೇಶದಿಂದ ಹಾಕ್ತಾ ಇದ್ದೀನಿ. ಸೊ FA1 ಹಾಕಿದ್ವಿ. ಸರಿ, ಇನ್ನು ಮುಂದೆ ಮತ್ತೇನು ಮಾಡಬೇಕು, ಇಲ್ಲಿ ಫಿಲ್ಟ್ರನ್ನು ತೆಗೆದು ಇಲ್ಲಿ FA1 ತೆಗೆದು ಏನು ಮಾಡಬೇಕು, FA2ಗೆ ಟಿಕ್ ಮಾರ್ಕ್ ಹಾಕಬೇಕು. ಸೊ ಅವಾಗ ನಮಗೆ ಕೇವಲ FA2 ಇಲ್ಲೇ ಕಾಣಿಸುತ್ತೆ. ಸೊ ಅವಾಗ ನಾನು FA2ದ ಅಂಕಗಳನ್ನು ಇಲ್ಲಿ ಹಾಕ್ತೀನಿ.
ಈ ಥರ ನಾನು ಹಾಕ್ತೀನಿ. ಸೊ ಅದರಲ್ಲಿ ಎಲ್ಲ ಫಿಲ್ಟ್ರನ್ನು ಎಲ್ಲ ಪೂರ್ತಿ ಕ್ಲಿಯರ್ ಮಾಡ್ತೀನಿ. ನೋಡ್ಬೋದು, ಕ್ಲಿಯರ್ ಫಿಲ್ಟರ್ ಫ್ರಾಮ್ ಎಸ್ ಅಂತೇಳಿ ಅಲ್ಲಿ ನೋಡ್ಬೋದು. FA1 ಮತ್ತು FA2 ಅಂಕಗಳಲ್ಲಿ ಬಂದಿದೆ. ಸೊ ಹಾಗಾದರೆ ಇಲ್ಲೇ ನಾನು ಕೇವಲ KANNADA ವಿಷಯದ ಒಂದು ಮಾತ್ರ ತೋರಿಸಿದ್ದೇನೆ. ಹಾಗಾದ್ರೆ ಎಲ್ಲ ವಿಷಯದನ್ನು ಹಾಕಿದರೆ ನಮಗೆ ಇದರ ಒಂದು ಕ್ರೋಢೀಕರಣ ಎಲ್ಲಿ ಬರುತ್ತೆ ಅಂತಂದರೆ, ಈ ರಿಸಲ್ಟ್ ಪ್ರಿಂಟ್ ಅಂತ ಏನಿರುತ್ತಲ್ಲ, ಇಲ್ಲಿ ಈ ಒಂದು ಅಂಕಗಳ ಕ್ರೋಢೀಕರಣ ತಾವಿಲ್ಲಿ ನೋಡ್ಬೋದು. ಅವಾಗ ಖಾಲಿ ಇತ್ತು, ಈಗ ಇಲ್ಲಿ ಅಂಕಗಳು ಬಂದಿದ್ದಾವೆ. ಸೊ ಇಲ್ಲಿ ಸಿ ಇದೆಯಲ್ಲ, ಅಂದರೆ ಇದು ಕೇವಲ FA1 ಮತ್ತು FA2 ಅಷ್ಟೇ ಇದೆ. 100ಕ್ಕೆ ನೀವು FA1, FA2, FA3, FA4 ಮತ್ತು SA1, SA2 ಎಲ್ಲ ಹಾಕಿದ ನಂತರ 100ಕ್ಕೆ ಏನು ಅಂಕಗಳು ಬರ್ತವೆ, ಯಾವಾಗ ಇಲ್ಲಿ ಗ್ರೇಡ್ಗಳು ಬದಲಾಗ್ತವೆ ತಾನಾಗಿ. ಸೊ ಇದೊಂದು ಅರ್ಥ ಆಯಿತು ಅಂತ ಅನ್ಕೋತೀನಿ. ಇದರಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ. ತಾವಿಲ್ಲಿ ನೋಡ್ಬೋದು, ನಾನೀಗ ಹೊಸದಾಗಿ ಮಾಡಿರ್ತಕ್ಕಂಥ ಒಂದು ಶೀಟ್ನಲ್ಲಿ ಹೋಮ್ ಪೇಜ್ನಲ್ಲೇ ಇದರ ಒಂದು ಯೂಸರ್ ಮ್ಯಾನುವಲ್ ಲಿಂಕನ್ನು ಕೊಟ್ಟಿದ್ದೀನಿ. ಸೊ ಇಲ್ಲಿ ನೀವು ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಈ ರೀತಿ ಒಂದು ಯೂಸರ್ ಮ್ಯಾನುವಲ್ ಗೂಗಲ್ ಡ್ರೈವ್ನಲ್ಲಿ ಇರ್ತಕ್ಕಂಥ ಒಂದು PDF file open ಆಗುತ್ತೆ. ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ಪ್ರತಿಯೊಂದು ಹಂತವನ್ನು ತಮಗೆ ವಿವರವಾಗಿ ಸ್ಕ್ರೀನ್ಶಾಟ್ಗಳೊಂದಿಗೆ ಕೊಟ್ಟಿದ್ದೀನಿ. ಸೊ ಇದನ್ನು ತಾವು ಕೇರ್ಫುಲ್ ಆಗಿ ನೋಡಿಕೊಂಡು ಇದರ ಪ್ರಕಾರ ಮಾಡಿದರೆ ನಿಮಗೆ ಯಾವುದೇ ರೀತಿ ತೊಂದರೆ ಆಗುವುದಿಲ್ಲ ಅಂತ ಹೇಳ್ತೀನಿ. ಆಮೇಲೆ ಆದಷ್ಟು ಇದನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಯೂಟ್ಯೂಬ್ ಲಿಂಕ್ ಕೂಡ ಇದೆ, ಇಲ್ಲಿ ವಿಡಿಯೋ ಲಿಂಕ್ ಇದೆ, ಇದನ್ನು ಕೂಡ ತಾವು ನೋಡ್ಬೋದು. ಆದಷ್ಟು ಇದನ್ನು ಪ್ರೈಮರಿ ಶಾಲೆಯ ಶಿಕ್ಷಕರಿಗೆ ಶೇರ್ ಮಾಡಿ. 1ರಿಂದ 8ನೇ ತರಗತಿಯ ರಿಸಲ್ಟನ್ನು ಬಹಳ ಕಡಿಮೆ ಅವಧಿಯಲ್ಲಿ ಅತ್ಯಂತ ಸುಂದರವಾಗಿ ನಿಖರವಾಗಿ ಮಾಡ್ಬೋದು. ಇದರ ಒಂದು ಸದುಪಯೋಗ ಎಲ್ಲ ಶಿಕ್ಷಕರಿಗೂ ಆಗಲಿ ಅಂತ ಹೇಳ್ತಾ, ಈ ಒಂದು ಯೂಟ್ಯೂಬ್ ವಿಡಿಯೋಗಳನ್ನು ನೋಡುವಾಗ ಆ ಚಾನಲನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಾನು ಅಲ್ಲಿ ಇದ್ರ ಬಗ್ಗೆ ಹಾಕ್ತಕ್ಕಂಥ ವಿಡಿಯೋಗಳು ತಮಗಲ್ಲೇ ಬರ್ತವೆ. ಇದರ ಒಂದು ಸದುಪಯೋಗ ಆಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.